ನಮಸ್ಕಾರ ವೀಕ್ಷಕರೇ, Om Shri Siddhi Vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ, ಪ್ರೀತಿಯಲ್ಲಿ ಮೋಸ, ನಂಬಿಕೆ ದ್ರೋಹ ಆಗಿದ್ದರೆ ತಪ್ಪದೇ ಕ್ಷಣದ ಈ ವಿಡಿಯೋ ನೋಡಿ. ವೀಕ್ಷಕರೇ, ನೀವು ಪ್ರೀತಿಯಲ್ಲಿ ಮೋಸ, ನಂಬಿಕೆ ದ್ರೋಹ ಹೋಗಿದ್ರೆ, ಹೌದಾ, ಈ ಕ್ಷಣದಲ್ಲಿ ಒಂದು ಸಣ್ಣ ಕೆಲಸ ಮಾಡಿ, ಹೌದಾ. ಏನಪ್ಪ ಅಂದರೆ ವೀಕ್ಷಕರು ಹೇಳ, ಒಂದು ತೆಂಗಿನಕಾಯಿ, ತೆಂಗಿನಕಾಯಿಯನ್ನು ಎರಡು ಭಾಗ ಮಾಡಬೇಕು ನೀವು, ಹೌದಾ. ಒಂದು ಭಾಗ ಅಲ್ಲೇ ಇಡಬೇಕು, ಇನ್ನೊಂದು ಭಾಗ ನಿಮಗೆ ಏನು ಕಾಣ್ತಿದೆ ಸ್ಕ್ರೀನ್ ಮೇಲೆ ಆ ಥರ ಮಾಡಬೇಕು. ಒಂದು ಭಾಗದಲ್ಲಿ, ಹೌದಾ, ಒಂದು ಲಿಂಬೆಹಣ್ಣು ತೊಗೋಬೇಕು. ಲಿಂಬೆ ಹಣ್ಣಿನ ಮೇಲೆ ನೀವು ಯಾರನ್ನು ಇಷ್ಟಪಡ್ತೀರ, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಅವ್ರ ಹೆಸರು ಬರಬೇಕು. ಹೆಸರು ಬರೆದ್ಬಿಟ್ಟು ಆ ಲಿಂಬ ಆ ತೆಂಗಿನಕಾಯಿ ಒಳಗೆ ಹಾಕಬೇಕು. ಎರಡು ಭಾಗನ ಜೋಡಿಸ್ಬೇಕು. ಜೋಡಿಸ್ಬಿಟ್ಟು ನೀವು ಇದು ಒಂದು ತೆಂಗಿನಕಾಯಿ ಒಳಗಡೆ ಲಿಂಬೆಹಣ್ಣು ಇರಬೇಕು. ಲಿಂಬೆ ಲಿಂಬೆಹಣ್ಣು ಹೆಸರ ಮೇಲೆ ಆ ಒಂದು ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ಅವರ ಹೆಸರು ಬರೀಬೇಕು, ಹೌದಾ. ಆ ಲಿಂಬೆಹಣ್ಣು ಒಳಗೆ ಹಾಕಿ ಆ ಇನ್ನೊಂದು ಭಾಗ ಅದಕ್ಕೆ ಜೋಡಿಸ್ಬೇಕು. ಹೇಗಾದ್ರೂ ಮಾಡಿ ಜೋಡಿಸಿ, ಹೌದಾ. ಇಲ್ಲ ಒಂದು ಇತ್ತೊಂದು ಜೋಡಿಸ್ಬೇಕು, ದಾರ ಆಗಿರ್ಬೋದು, ಹಾಂ, ಯಾವುದೇ ಥರ ಜೋಡಿಸಿ ಒಳ್ಳೆಯದಾಗುತ್ತೆ, ಹೌದಾ. ಜೋಡಿಸ್ಬಿಟ್ಟು ನೀರನ್ನು ಎಲ್ಲಿ ಏನು ಮಾಡಬೇಕಂತ ಹೇಳ, ನಿಮ್ಮ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ನೂರ ಒಂದು ಬಾರಿ ಮಂತ್ರ ಹೇಳಬೇಕು. ನೂರ ಒಂದು ಬಾರಿ ಮಂತ್ರ ಹೇಳಿದರೆ ಆ ಒಂದು ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ವೀಕ್ಷಕರೇ, ಕೇವಲ ನಿಮಗೆ ಒಂದು ಗಂಟೆಯಲ್ಲಿ ವಶ ಆಗುತ್ತಾರೆ, ಹೌದಾ. ಆ ಮಂತ್ರ ಯಾವುದಪ್ಪ ಅಂತ ಹೇಳ, ಹೌದಾ. ಆ ಒಂದು ತೆಂಗಿನಕಾಯಿ ನಿಮ್ಮ ಕೈಲಿ ಇಟ್ಕೊಂಡ್ಬಿಟ್ಟು ಕಣ್ಣು ಮುಚ್ಚಿಬಿಟ್ಟು ಹೇಳಬೇಕು ಮಂತ್ರ ಇಪ್ಪ ನೂರ ಒಂದು ಬಾರಿ, ಹೌದಾ. ಆ ಮಂತ್ರ ಏನಪ್ಪ ಅಂದರೆ, ಓಂ ಅಷ್ಟಸಿದ್ಧಿ ಮೋಹಿನಿ ವಶಂ, ಓಂ ಪರಸಿದ್ಧಿ ಮೋಹಿನಿ ವಶಂ, ಓಂ ಮಹಾಸಿದ್ಧಿ ಗಂಗಾತ್ರಿಯೇ ಪಟ್ ಸೋಹ. ಈ ಮಂತ್ರ ನೀವು ನೂರ ಒಂದು ಬಾರಿ ಮನಸ್ಸಲ್ಲಿ ಪ್ರಾಪ್ತಿ ಮಾಡಿದರೆ ಆ ಒಂದು ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಶ ಆಗುತ್ತದೆ, ಹೌದಾ. ಅದು ನೀವು ಮಾಡುವಾಗ ನಿಮಗೆ ಯಾವುದೇ ಒಂದು ಲಕ್ಷಣ ಇರಬಾರ್ದು. ಅಂದರೆ ನಿಮ್ಮ ಲಕ್ಷ್ಯ ಲಕ್ಷ್ಯ ನೀವು ಮಾಡುವಾಗ ನಿಮ್ಮ ಒಂದು ಗಮನ ಆ ಕಡೆ ಈ ಕಡೆ ಹೋಗಬಾರ್ದು. ನಿಮ್ಮ ಗಮನ ಏನಿರಬೇಕು, ಪೂಜೆಯಲ್ಲಿರಬೇಕು, ಹೌದಾ, ಮಂತ್ರದಲ್ಲಿ ಇರಬೇಕು ಮನಸ್ಸಲ್ಲಿ, ಹೌದಾ. ವೀಕ್ಷಕರೇ, ಇದೊಂದು ಕೆಲಸ ಎಲ್ಲಿ ಯಾವಾಗ ಮಾಡ್ಬೇಕಂತ ಹೇಳ, ಯಾವ ಜಾಗದಲ್ಲಿ ಕೂತ್ಕೊಂಡು ಇದೊಂದು ಕೆಲಸ ನಿಮ್ಮ ಮನೆ ಮುಂದೆ, ಅಂದರೆ ನಿಮ್ಮ ಮನೆ ದೇವರ ಜಗಲಿಯಲ್ಲಿ ಮಾಡಬೇಕು, ದೇವರ ಮುಂದೆ ಕುಂತು ಮಾಡಬೇಕು, ಹೌದಾ. ವೀಕ್ಷಕರೇ, ಇದೊಂದು ಕೆಲಸ ರಾತ್ರಿ ಮಾಡಬೇಕು. ಎಷ್ಟು ಗಂಟೆ? ಹತ್ತು ಗಂಟೆ ಹತ್ತು ಸುಮಾರು. ಯಾವ ವಾರ ಅಂದರೆ ಗುರುವಾರ ಮಾಡಬೇಕು. ರಾಯರ ವಾರ ತುಂಬ ಒಳ್ಳೆಯದಾಗುತ್ತೆ. ಗುರುವಾರ ಮಾಡಿದರೆ ಒಳ್ಳೆಯದಾಗುತ್ತೆ ತುಂಬ, ಹೌದಾ. ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇದ್ರ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ನಿಗೂಢ ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ. ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಅತಿಶಯ ಕಿರಿಕಿರಿ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಕೋರ್ಟ್ ಕೇಸ್, ಸಾಲಬಾಧೆ, ಉದ್ಯೋಗ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಹಲವು ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿ ಆದರೆ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ಹೌದಾ, ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.